Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಮಾವಾಸ್ಯೆಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮನೆಯಲ್ಲಿ ಇರುವಂಥ ದೇವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಹೊಸ್ತಿಲ ಪೂಜೆಗೂ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ ಈ ಅಮಾವಾಸ್ಯೆ ದಿವಸ.
ಹಾಗೆಯೇ ಈ ಮೌನಿ ಅಮಾವಾಸ್ಯೆ ನಮಗೆ ಪ್ರಾರಂಭವಾಗುವಂಥದ್ದು ತ್ರಿವೇಣಿ ಯೋಗದಲ್ಲಿ ರೂಪುಗೊಂಡಿರುವಂಥ ಈ ಮೌನಿ ಅಮಾವಾಸ್ಯೆ ಇಪ್ಪತ್ತೆಂಟನೆಯ ತಾರೀಕು ಮಂಗಳವಾರ ಸಂಜೆ ಏಳು ಗಂಟೆ ಮೂವತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ರಾತ್ರಿ ಆರು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಕೂಡ ಬುಧವಾರವೇ ಆಗಿರುತ್ತದೆ. ಹಾಗೆ ಇದರ ಜೊತೆಯಲ್ಲಿ ನಮಗೀಗ ರಾಹುಕಾಲ ಅಂತ ಬಂದಾಗ ಮಧ್ಯಾಹ್ನ ಹನ್ನೆರಡರಿಂದ ಒಂದೂವರೆ ಆಗಿರುತ್ತದೆ. ಹಾಗಾಗಿ ಆದಷ್ಟು ಬೆಳೆ ಆದಷ್ಟು ಬೆಳಗ್ಗೆಯಿಂದಲೇ ನಾವು ಪೂಜೆಯನ್ನು ಪ್ರಾರಂಭ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು ಎಂಟು ಒಂಬತ್ತು ಗಂಟೆ ಒಳಗಾದ್ರೂ ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಯಾಕಂತಂದರೆ ನಮಗೆ ಮಂಗಳವಾರ ಸಂಜೆಯಿಂದಲೇ ಈ ಒಂದು ಅಮಾವಾಸ್ಯೆಯು ಪ್ರಾರಂಭವಾಗಿರುತ್ತದೆ.
ನೋಡಿ, ನಾವು ಮೊದಲು ಪೂಜಾ ಸಿದ್ಧತೆ ಹೇಗಿರಬೇಕು, ಹಾಗೆ ನಾವು ಯಾವ ದಿವಸ ನಾವು ಒಂದು ದೇವರ ಮನೆಯನ್ನು ಶುದ್ಧಿ ಮಾಡ್ಕೋಬೇಕು ಅಂತ ಮೊದಲು ನಾವು ತಿಳಿದುಕೊಳ್ಳೋಣಂತೆ. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ನೀವು ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯೇ ಪೀಠದ ಅಲಂಕಾರ ಮಾಡಿಕೊಂಡು ಒಂದು ರಂಗೋಲಿ ಹಾಕ್ಕೊಂಡು ನಂತರದಲ್ಲಿ ನಾವು ಪ್ರತಿ ನೀವು ಪ್ರತಿ ಶುಕ್ರವಾರ ಮಂಗಳವಾರನೂ ಒಂದು ಅಕ್ಕಿಯನ್ನು ಹಾಕಿಡಬೇಕು. ಅದು ಆಪ್ಷನಲ್. ಅದು ಆ ಅಕ್ಕಿಯನ್ನು ನಾವು ಏನು ಮಾಡ್ಬೋದು ಅಂತಂದರೆ ಆ ನೆಕ್ಸ್ಟ್ ನಾವು ಅದನ್ನು ತೆಗೆದಾಗ ಅದರಲ್ಲಿ ನಾವು ಅನ್ನವನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಹಾಗಾಗಿ ನಾನು ಪ್ರತಿ ಮಂಗಳವಾರ ಶುಕ್ರವಾರನೂ ಅಕ್ಕಿಯನ್ನು ಹಾಕಿಡ್ತೇನೆ. ಅದರ ಜೊತೆಯಲ್ಲಿ ನಾನು ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ಅಕ್ಕಿಯನ್ನು ಹಾಕಿಡ್ತೇನೆ. ಅಕ್ಕಿ ಹಾಕುವುದು ನಿಮಗೆ ಆಪ್ಷನಲ್, ಇಲ್ಲ ಅಂತಂದರೆ ಜಸ್ಟ್ ನೀವು ಅಮಾವಾಸ್ಯೆ ಹುಣ್ಣಿಮೆಲಿ ಅಷ್ಟೇ ಹಾಕ್ಬೋದು. ಮಂಗಳವಾರ ಶುಕ್ರವಾರ ನೀವು ಹಾಗೆ ವಿಳದೆಲೆ ಮೇಲೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ನೋಡಿ, ನಾನು ಒಂದು ರಂಗೋಲಿ ಹಾಕಿ ಪೀಠದ ಮೇಲೆ ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿದ್ದೇನೆ. ಹಾಗೆಯೇ ಅದರ ನಂತರದಲ್ಲಿ ಅದರ ಮೇಲೆ ಎರಡು ವಿಳೆದೆಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಕಳಸವನ್ನು ಇಡ್ತಾ ಇದ್ದೇನೆ. ಈ ಕಳಸ ಯಾವ ರೀತಿ ಅಂತಂದ್ರೆ ಆ ಕಳಸದಲ್ಲಿರುವಂಥ ಕಾಯಿಯನ್ನು ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಕಳಸದ ಪಕ್ಕದಲ್ಲಿ ಇಟ್ಟಿದ್ದೇನೆ ಹಳೆ ಕಾಯಿ. ಈಗ ನಾನು ಹೊಸ ಕಾಯಿಯನ್ನು ಇಡಬೇಕು. ಅಮಾವಾಸ್ಯೆಗೆ ಒಮ್ಮೆ ಮಾತ್ರ ನಾವು ಹೊಸ ಕಾಯಿಯನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗಾಗಿ ನಾನೀಗ ಹೊಸ ಕಾಯಿಯನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಹಳೆ ಕಾಯಿಯನ್ನು ನಾನು ಶಿವನ ಫೋಟೋದ ಮುಂದೆ ಇಟ್ಟಿದ್ದೇನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಾಗೆ ಕಳಸದೊಳಗೆ ನಾವು ಏನೆಲ್ಲ ವಸ್ತುಗಳು ಹಾಕಬೇಕು ಅಂತ ಅಂದ್ರೆ ನೀವು ಯಾವಾಗಲೂ ಕೂಡ ಪ್ರತಿ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಲೆ ನೀವು ಇಷ್ಟೇ ಮಾಡಬೇಕಾಗಿರುವಂಥದ್ದು. ಅರಿಶಿಣ, ಕುಂಕುಮ, ಒಂದು ಕಾಯಿನನ್ನು ಸಿದ್ಧತೆ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಿರ್ತೇನೆ ನಿಮಗೆ, ಒಂದು ಚಿಕ್ಕದಾದ ಒಂದು ಬೆಳ್ಳಿ ಕಾಯಿನ್ ತಂದು ಇಟ್ಕೊಳ್ಳಿ, ಇಲ್ಲಾಂದ್ರೆ ಫೈವ್ ರುಪೀಸ್ ಕಾಯಿನ್ ಹಾಕಿ, ತೊಂದರೆ ಇಲ್ಲ. ಅದೇ ಕಾಯಿ ಅದೇ ಕಾಯಿನನ್ನೇ ನೀವು ರಿಪೀಟ್ ರಿಪೀಟ್ ನೀವು ಯಾವಾಗೆಲ್ಲ ಕಳಸ ಶುದ್ಧಿ ಮಾಡ್ತೀರಲ್ಲ ಅವಾಗೆಲ್ಲ ಅದನ್ನು ಕೂಡ ಶುದ್ಧಿ ಮಾಡಿ ಅದೇ ಕಾಯಿನನ್ನೇ ನಾಣ್ಯವನ್ನೇ ನೀವು ಆ ಒಂದು ಕಳಸದೊಳಗೆ ಹಾಕಿ ಪೂಜೆ ಮಾಡ್ಕೋಬಹುದು. ಹಾಗೆ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಆದರೆ ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲಾಂದ್ರೆ ಪರವಾಗಿಲ್ಲ ಸ್ಕಿಪ್ ಮಾಡಿ. ಅರಿಶಿಣ, ಕುಂಕುಮ, ವಿಳೆದೆಲೆ, ಅದರ ಜೊತೆಯಲ್ಲಿ ಒಂದು ಐದು ರೂಪಾಯಿ ಅಥವಾ ಒಂದು ಬೆಳ್ಳಿ ನಾಣ್ಯವನ್ನು ಹಾಕಿದ್ರೆ ಅಷ್ಟೇ ಸಾಕು. ಹಾಗೆ ಐದು ವಿಳೆದೆಲೆ ಇಡಬೇಕು. ನನಗೆ ರೀಸೆಂಟಾಗಿ ಒಬ್ರು ಕೇಳಿದ್ರು, ಕಳಸಕ್ಕೆ ನಾವು ಮೂರು ವಿಳೆದೆಲೆ ಇಡ್ಬೋದಾ ಅಂತೇಳಿ. ಯಾವತ್ತಿಗೂ ಕೂಡ ಕಳಸಕ್ಕೆ ನಾವು ಮೂರು ವಿಳೆದೆಲೆ ಇಡೋದಕ್ಕೆ ಹೋಗಲೇಬಾರ್ದು, ಐದು ವಿಳೆದೆಲೆನೇ ಇಡಬೇಕಾಗುತ್ತದೆ. ಐದು ವಿಳೆದೆಲೆ ಇಟ್ಟು ನಂತರದಲ್ಲಿ ನಾವು ಈಗ ಅಮಾವಾಸ್ಯೆ ಆಗಿರೋದ್ರಿಂದ ಹೊಸ ಕಾಯಿಯನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಕಳಸಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಹಾಗೆ ಕಳಸದೊಳಗೂ ಕೂಡ ನಾವು ಅರಿಶಿಣ ಕುಂಕುಮವನ್ನು ಹಾಕಿದ್ದೇವೆ, ಐದು ವಿಳೆದೆಲೆ ಇಟ್ಟಿದ್ದೇವೆ. ಈಗ ನಾವು ಹೊಸ ಕಾಯಿಯನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ಗೆಜ್ಜೆ ವಸ್ತ್ರವನ್ನು ಕೂಡ ಪ್ರತಿ ಬಾರಿಯೂ ಹೊಸದನ್ನೇ ಹಾಕಬೇಕಾಗುತ್ತದೆ. ಅಂದ್ರೆ ನಾವು ಈಗ ದೇವಸ್ಥಾನದಲ್ಲಿ ನಾವು ನೋಡಿರ್ಬೋದು, ಸೀರೆ ಎಲ್ಲ ಉಡ್ಸಿ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ನಾವು ಮನೇಲಿ ಅವೆಲ್ಲ ಪದ್ಧತಿನ ಅನುಕರಣೆ ಮಾಡೋದಿಲ್ಲ. ಸೊ ನಾವು ವಸ್ತ್ರದ ಬದಲಿಗೆ ನಾವು ಈ ಒಂದು ಗೆಜ್ಜೆ ವಸ್ತ್ರನ ಹಾಕಿ ನಾವು ಪೂಜೆ ಮಾಡ್ತೇವೆ. ಸೊ ಗೆಜ್ಜೆ ವಸ್ತ್ರವನ್ನು ಸಹ ಹಾಕ್ಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಮಾಂಗಲ್ಯ ಅಂತ ಬಂದಾಗ ನೀವು ಗೋಲ್ಡ್ ನೀವು ದಿನನಿತ್ಯ ಹಾಕೋದಕ್ಕೆ ಅಂತೇಳಿ ನೀವು ಪರ್ಮನೆಂಟ್ ಮಾಡಿಸ್ಕೊಂಡಿದ್ರೆ ಅದನ್ನೇ ಹಾಕಿ, ಇಲ್ಲಾಂದ್ರೆ ಪರವಾಗಿಲ್ಲ. ತುಂಬಾ ಶ್ರೇಷ್ಠವಾದದ್ದು ಅಂತಂದ್ರೆ ಅರಿಶಿಣದ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ. ಆ ಒಂದು ಮಾಂಗಲ್ಯವನ್ನು ಸಿದ್ಧತೆ ಮಾಡಿಕೊಂಡು ನೀವು ಕಳಸಕ್ಕೆ ಹಾಕ್ಬೋದು. ಇದನ್ನ ತುಂಬಾ ಜನ ಕೇಳ್ತಾ ಇದ್ರು, ಎಷ್ಟು ದಿವಸಕ್ಕೆ ಒಮ್ಮೆ ಬದಲಾಯಿಸ್ಬೇಕು ಅಂತ ಹೇಳಿ. ಇದನ್ನ ನೀವು ಈಗಲೇ ಆಗ್ಲೇ ಬದಲಾಯಿಸ್ಬೇಕು ಅಂತೇನಿಲ್ಲ, ಅದು ಯಾವಾಗ ಹಾಳಾಗುತ್ತೋ ಆವಾಗ ನೀವು ಬದಲಾಯಿಸ್ಬೋದು. ವಾರ ವಾರ ನೀವು ಅದೇ ಒಂದು ಮಾಂಗಲ್ಯವನ್ನು ಹಾಕ್ಬೋದು. ತಿಂಗಳಿಗೆ ಒಮ್ಮೆ ಬೇಕಾದ್ರೆ ನೀವು ಈ ಒಂದು ಅರಿಶಿಣ ಕೊಂಬಿಂದ ಮಾಡಿರುವಂಥ ಮಾಂಗಲ್ಯವನ್ನು ತೆಗೆದು ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ ನಂತರದಲ್ಲಿ ನೀವು ಹೊಸ ಮಾಂಗಲ್ಯವನ್ನು ಹಾಕಬೇಕು. ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ದಿವಸ ಮಾತ್ರ ಮಾಂಗಲ್ಯವನ್ನು ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ಅದರ ನಂತರದಲ್ಲಿ ಈಗ ಸೋಮವಾರನೋ ಬುಧವಾರನೋ ಗುರುವಾರನೋ ಆ ಒಂದು ಸಮಯದಲ್ಲಿ ನೀವು ಮಾಂಗಲ್ಯವನ್ನು ಹೊರಗೆ ಹಾಕ್ಬಿಟ್ಟು ನಂತರದಲ್ಲಿ ನೀವು ಹೊಸ ಮಾಂಗಲ್ಯವನ್ನು ಒಂದು ಸಿದ್ಧತೆ ಮಾಡಿಕೊಂಡು ನೀವು ಹಾಕ್ಬೋದು. ನಂತರದಲ್ಲಿ ಈಗ ಮುಖಪದ್ಮ ಅಂತ ಬಂದಾಗ ಅದು ನಿಮ್ಮ ಮನೆ ಪದ್ಧತಿ ಅಂತ ನೀವು ಅನುಕರಣೆ ಮಾಡಿ. ನಿಮ್ಮ ಮನೇಲಿ ಪದ್ಧತಿ ಇಲ್ಲ ಅಂತಂದ್ರೆ ಬೇಡ, ಪದ್ಧತಿ ಇದ್ರೆ ಮಾತ್ರ ನೀವು ಮುಖಪದ್ಮ ಹಾಕ್ಬೋದು. ಹಾಗೇನೆ ಈಗ ನಿಮಗೆ ಮನೆ ದೇವರ ಮನೆಯನ್ನು ನಾವು ಎಂದು ಶುದ್ಧಿ ಮಾಡ್ಕೋಬೇಕು ಅಮಾವಾಸ್ಯೆಯಲ್ಲಿ ಅಂತಂದ್ರೆ,
ಈಗ ಬುಧವಾರ ನಮಗೆ ಅಮಾವಾಸ್ಯೆ ಬಂದಿರುವಂಥದ್ದು. ಅದೇ ಹಾಗೆಯೇ ಈಗ ಮಂಗಳವಾರ ಸಂಜೆ ಏಳು ಮೂವತ್ತು ಏಳಕ್ಕೇ ನಮಗೆ ಒಂದು ಅಮಾವಾಸ್ಯೆ ಕೂಡ ಪ್ರಾರಂಭವಾಗೋದ್ರಿಂದ ಮಂಗಳವಾರ ನಾವು ದೇವರ ವಸ್ತುಗಳನ್ನಾಗಿರ್ಬೋದು, ವಿಗ್ರಹಗಳನ್ನಾಗಿರ್ಬೋದು ತೆಗೆಯೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಸೋಮವಾರವೇ ತೆಗೆದು ಶುದ್ಧಿ ಮಾಡಿಕೊಳ್ಳುವುದು ಒಳ್ಳೆಯದು.
ಸೋಮವಾರ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಆಗದೆ ಹೋದಾಗ ನೀವು ಬುಧವಾರನೂ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ದೀಪವನ್ನು ಮಾತ್ರ ಯಾವುದೇ ಕಾರಣಕ್ಕೂ ಶುದ್ಧಿ ಮಾಡೋದಕ್ಕೆ ಹೋಗಬೇಡಿ. ಅದನ್ನ ಒಂದು ಪೇಪರ್ ಅಥವಾ ಟಿಶ್ಯೂ ಪೇಪರ್ ಅಥವಾ ಒಂದು ಬಿಳಿಯ ಬಟ್ಟೆಯಿಂದ ಅದನ್ನು ಕ್ಲೀನ್ ಮಾಡಿಕೊಂಡು ಹೊಸ ಬತ್ತಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ ನೋಡಿ. ಹಾಗೇನೆ ದೇವರ ಮುಂದೆ ಕಳಸನ ಇಡೋದನ್ನ ನೀವು ತಿಳ್ಕೊಂಡ್ರಿ. ಈಗ ನಂತರದಲ್ಲಿ ನಾವು ದೇವರ ಅಂತಂದ ಬಂದಾಗ ಪುಟ್ಟ ಪುಟ್ಟ ವಿಗ್ರಹಗಳು, ಏನೆಲ್ಲ ವಿಗ್ರಹಗಳು ನೀವು ಇಟ್ಕೊಂಡಿರ್ತೀರೋ ಎಲ್ಲ ವಿಗ್ರಹವನ್ನು ಕೂಡ ನೀವು ದೇವರ ಮುಂದೆ ಇಟ್ಟು ಪೂಜೆ ಮಾಡ್ಕೋಬೋದು. ಹಾಗೆ ಯಾವತ್ತಿನ ದಿವಸ ನೀವು ಪ್ರಸಾದ ಅಂತ ಮಾಡಲೇಬೇಕು. ಅಂದ್ರೆ ಒಂದು ಸಿಹಿ ಪೊಂಗಲ್ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಏನಾದ್ರೂ ಸರಿನೇ ನೀವೊಂದು ಪ್ರಸಾದ ಮಾಡಬೇಕು. ಹಾಗೆ ಎರಡು ತುಪ್ಪದ ದೀಪವನ್ನು ಕೂಡ ನೀವು ಹಚ್ಚಲೇಬೇಕಾಗುತ್ತದೆ. ಅಮಾವಾಸ್ಯೆ ದಿವಸ ಬೆಳಗ್ಗೆನೂ ಹಚ್ಚಬೇಕು, ಸಂಜೆನೂ ಹಚ್ಚಬೇಕು. ಅವತ್ತಿನ ದಿವಸ ನಾವು ಪಿತೃಗಳು ಕೂಡ ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಎರಡು ನಿಂಬೆಹಣ್ಣನ್ನು ಸಿದ್ಧತೆ ಮಾಡ್ಕೊಳ್ಳಿ, ಒಂದು ಮನೆ ಒಳಗೆ, ಮತ್ತೊಂದು ನಾವು ಹೊಸ್ತಿಲ ಮುಂದೆ ಹೆಚ್ಚಿಡೋದಕ್ಕೋಸ್ಕರ ನಾವು ಒಂದು ದೃಷ್ಟಿ ತೆಗೆದು ನಾವು ಅದನ್ನ ಹೆಚ್ಚಬೇಕಾಗುತ್ತದೆ. ಆ ಎರಡು ನಿಂಬೆಹಣ್ಣನ್ನು ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಹಣ್ಣು ಅಂತ ಬಂದಾಗ ಬಾಳೆಹಣ್ಣೊಂದಿದ್ರೆ ಸಾಕು, ಅಥವಾ ಅದ್ರ ಜೊತೆಲೆ ನೀವು ಯಾವುದೇ ರೀತಿಯ ಹಣ್ಣುಗಳನ್ನು ಸಹ ಮಿಕ್ಸ್ ಮಾಡಿಕೊಂಡ್ರು ಪರವಾಗಿಲ್ಲ. ಇದಿಷ್ಟು ನಿಮಗೆ ಪೂರ್ವ ಸಿದ್ಧತೆಗಳು. ಹಾಗೆ ದೇವರ ಸಾಮಾನು ಬ ಯಾವಾಗ ನಾವು ಯಾವಾಗೆಲ್ಲ ಶುದ್ಧಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ.
ಹಾಗೆಯೇ ನೀವು ಮನೆ ಒಳಗೆ ದೇವರ ಮನೆಯೊಳಗೆ ಪೂಜೆ ಸಿದ್ಧತೆ ಜೊತೆಲಿ ಹೊಸ್ತಿಲ ಪೂಜೆಗೂ ಕೂಡ ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ. ಅಂದರೆ ನಿಮಗೆ ಯಾವ ಒಂದು ರಂಗೋಲಿ ಬರುತ್ತೋ ರಂಗೋಲಿಯನ್ನು ಹಾಕಿ ನಂತರದ ದೀಪವನ್ನು ಹಚ್ಚಿಡಿ. ಆಮೇಲೆ ನಾವು ಮನೆ ಒಳಗೆ ಬಂದು ನಾವು ನಮ್ಮ ಮನೆ ದೇವರಿಗೆ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಊದ್ಬತ್ತಿಯನ್ನು ಬೆಳಗ್ಗೆ ಧೂಪವನ್ನು ಹಚ್ಚಿ, ಹಾಗೆ ಎರಡು ನಿಂಬೆಹಣ್ಣು ನಾವೇನು ಇಟ್ಟಿರ್ತೀವೋ ಅದನ್ನು ನಾವು ದೇವರ ಮುಂದೆ ಸಂಕಲ್ಪ ಮಾಡ್ಕೋಬೇಕು. ನಮ್ಮ ಮನೆಗೆ ಯಾವುದೇ ರೀತಿಯ ದೃಷ್ಟಿ ಆಗದೇ ಇರಲಿ, ನಮಗೆಲ್ಲ ಕುಟುಂಬದಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಬೇಕು ಅಂತ ನೀವು ಕೇಳಿಕೊಂಡು ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ನಮಸ್ಕಾರ ಮಾಡಿಕೊಂಡು ಹಾಗೆ ಎರಡು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಅದನ್ನು ಮಾತ್ರ ಮರೆಯೋ ಹಾಗಿಲ್ಲ. ನಂತರದಲ್ಲಿ ಆ ನಿಂಬೆಹಣ್ಣಿಗೆ ನಾವು ಯಾವ ರೀತಿ ನಾವು ಕುಂಕುಮ ಹಚ್ಚಬೇಕು ಅಂತಂದರೆ, ನಾವು ಒಂದು ಸಿ ಚಿಕ್ಕ ಪ್ಲೇಟಲ್ಲಿ ಕುಂಕುಮ ತೆಗೆದುಕೊಳ್ಳಿ. ನಾವು ಎರಡೂ ನಿಂಬೆಹಣ್ಣಿಗೂ ಸಂಪೂರ್ಣವಾಗಿ ರೆಡ್ ಎದ್ದು ಕಾಣಬೇಕು, ಅದು ಕೆಂಪು ಅನ್ನೋದು. ಆ ಕೆಂಪು ಬಣ್ಣದಿಂದ ನಾವು ಕುಂಕುಮದಿಂದ ಮೊದಲು ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಮಧ್ಯಭಾಗದಲ್ಲಿ ಅರಿಶಿಣ ಹಚ್ಚಬೇಕು. ಅದು ಏನಕ್ಕೆ ಅಂತಂದರೆ ನಮ್ಮ ಮನೆ ಒಳಗೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ದುಷ್ಟಶಕ್ತಿಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು ಮನೆ ಒಳಗೆ ಬರದೇ ಇರಲಿ ಅಂತೇಳಿ ನಾವು ಆ ರೀತಿಯಾಗಿ ನಾವು ಒಂದು ನಿಂಬೆಹಣ್ಣಿಗೆ ಕುಂಕುಮ ಮತ್ತು ಅರಿಶಿಣವನ್ನು ಹಚ್ತೇವೆ. ಹಾಗೇನೆ ಅದು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಮನೆ ಒಳಗೆ ಅದನ್ನು ನೋಡಿದಾಗ ಜ್ಯೇಷ್ಠ ದೇವಿ ಒಳಗೆ ಬರೋದಿಲ್ಲ ಅನ್ನೋದೊಂದು ಕೂಡ ಮಾತಿದೆ. ಸೊ ಹಾಗಾಗಿ ನಾವು ಆ ರೀತಿ ಹಚ್ಚಬೇಕಾಗುತ್ತದೆ. ಇದನ್ನು ನೀವು ದೇವರ ಮುಂದೆ ಮಾಡುವಂಥ ಸಮಯದಲ್ಲಿ ಹಾಗೇನೆ ಹೊಸ್ತಿಲ ಮುಂದೆ ಮಾಡಬೇಕಾದ್ರೂ ಕೂಡ ಇದೇ ರೀತಿಯೇ ನೀವು ಮಾಡ್ಕೋಬೇಕಾಗುತ್ತದೆ. ಹಾಗೇನೆ ನಿಂಬೆಹಣ್ಣು ಇಡಬೇ ಇಡಬೇಕಾದ್ರೂ ಕೂಡ ಅಷ್ಟೇನೆ, ನಾವು ಜಸ್ಟ್ ಈಗ ಹೆಚ್ಚಿಬಿಟ್ಟು ಕುಂಕುಮ ಹಚ್ಚಿ ಹಾಗೇನೆ ಹೆಂಗ್ ಬೇಕು ಹಂಗೆ ಇಡೋದಂಥದ್ದಲ್ಲ. ಎರಡೂ ಕೈಯಲ್ಲಿ ನಾವು ತೆಗೆದುಕೊಂಡು ಅದನ್ನು ಅದನ್ನು ನಾವು ಆಪೋಸಿಟ್ ಡೈರೆಕ್ಷನಲ್ಲಿ ಕೈಯನ್ನೇ ಹಿಡ್ಕೋಬೇಕು. ಅಂದರೆ ಎಡ ಕೈಯಲ್ಲಿರೋದನ್ನ ಬಲಭಾಗಕ್ಕೆ ಇಡಬೇಕು, ಹಾಗೆ ಬಲಗೈಯಲ್ಲಿ ಇರುವಂಥದ್ದನ್ನ ಎಡಭಾಗಕ್ಕೆ ಇಡಬೇಕಾಗುತ್ತದೆ. ನೋಡಿ ನಾನು ಯಾವ ರೀತಿಯಿಂದ ತಿಳಿಸ್ಕೊಡ್ತಾ ಇದ್ದೇನೆ ಆ ರೀತಿಯಾಗಿ. ಹಾಗೆಯೇ ನೋಡಿ, ಪಿತೃಗಳಿಗೆ ಈ ಬಾರಿ ನೀವು ಮೊಸರನ್ನ ಇಡೋದನ್ನ ಮಾತ್ರ ಮರಿಬೇಡಿ.
ಈ ಅಮಾವಾಸ್ಯೆಯು ಮೌನಿ ಅಮಾವಾಸ್ಯೆ ಆಗಿರುತ್ತದೆ. ಈ ಅಮಾವಾಸ್ಯೆಯಲ್ಲಿ ಪಿತೃಗಳಿಗೆ ನಾವು ಪ್ರಾಮುಖ್ಯತೆ ಕೊಡುವುದು ತುಂಬಾ ಒಳ್ಳೆಯದು.
ಒಂದು ಸಮಯದಲ್ಲಿ ನಾವು ಅವರಿಗೆ ಇಷ್ಟವಾದ ಒಂದು ಮೊಸರನ್ನ ಆಗಿರ್ಬೋದು, ಅದಕ್ಕೆ ಮೊಸರನ್ನಕ್ಕೆ ಎಳ್ಳನ್ನು ಸಹ ಮಿಕ್ಸ್ ಮಾಡಬೇಕು. ಅದನ್ನು ನಾವು ಅಲ್ಲಿ ಇಟ್ಟು ನಾವು ಒಂದು ಪೂಜೆನೂ ಮಾಡೋದ್ರಿಂದ ಅವರ ಒಂದು ದುಃಖವನ್ನು ನಿವಾರಿಸಲು ಮತ್ತು ಅವರ ಆತ್ಮಗಳಿಗೆ ಶಾಂತಿಯನ್ನು ತರಲು ಇದು ತುಂಬಾನೇ ಸಹಾಯ ಮಾಡುತ್ತದೆ. ಮತ್ತು ನಾವು ಮನೆಯಲ್ಲೂ ಪೂಜೆ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೊಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ಕೂಡ ನಮಸ್ಕಾರ ಮಾಡಿಕೊಂಡು ಬರೋದು ತುಂಬಾನೇ ಒಳ್ಳೆಯದು. ನೀವು ಶಿವನ ಆರಾಧನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಅಡೆತಡೆಗಳಿದ್ರೂ ಕೂಡ ಅದು ನಿವಾರಣೆ ಮಾಡಲು ಸಹಾಯ ಆಗುತ್ತದೆ. ಜೊತೆಲಿ ನೀವು ಮುಂದುವರಿಯಲು ಕೂಡ, ಅಂದರೆ ನೀವೇನೋ ಒಂದು ಅಂದ್ಕೊಂಡಿರ್ತೀವಿ, ಅದು ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗ್ತಾ ಹೋಗುತ್ತದೆ. ನೋಡಿ, ನಿಂಬೆಹಣ್ಣನ್ನು ಹಚ್ಚಿಟ್ಬಿಟ್ಟು ಮತ್ತೊಮ್ಮೆ ನಾವು ಊದ್ಬತ್ತಿಯನ್ನು ಬೆಳಗ್ಗೆ ನಮಸ್ಕಾರ ಮಾಡಿಕೊಂಡು, ಹಾಗೆ ನೀವೇನಾದರೂ ನೀವು ಒಂದು ಅಷ್ಟೋತ್ತರ ಹೇಳ್ಕೋಬೇಕು ಅವತ್ತಿನ ದಿವಸ ಅಂತಂದ್ರೆ ಒಂದು ಕುಂಕುಮಾರ್ಚನೆ ಮಾಡ್ಕೋಬೋದು. ಅಂದರೆ ಲಕ್ಷ್ಮಿಯ ಒಂದು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಕೋಬೋದು. ಶಿವನ ಆರಾಧನೆ ಮಾಡಬೇಕಾಗಿರೋದ್ರಿಂದ ಶಿವನ ಅಷ್ಟೋತ್ತರ ಹೇಳ್ಕೊಬೋದು. ಈ ರೀತಿಯಾಗಿ ನೀವೊಂದು ಅಷ್ಟೋತ್ತರವನ್ನು ಮಾಡಿಕೊಂಡು ನಂತರದಲ್ಲಿ ಊದ್ಬತ್ತಿ ಧೂಪವನ್ನು ಹಚ್ಚಿ ನಂತರದಲ್ಲಿ ನಾವು ಒಂದು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಬೇಕು. ಕಾಯಿ ಅಂತ ಬಂದಾಗ ನಾವು ಲಾಸ್ಟ್ ಅಮಾವಾಸ್ಯೆಯಲ್ಲಿ ಇಟ್ಟಿರುವಂಥ ಕಾಯಿಯನ್ನೇ ಅದೇ ಕಾಯಿಯನ್ನೇ ನಾನು ಈಗ ಒಡೆದು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಈಶ್ವರನ ಒಂದು ಫೋಟೋದ ಮುಂದೆ ಇಟ್ಟಿದ್ದೇನೆ. ಅದು ಲಾಸ್ಟ್ ಅಮಾವಾಸ್ಯೆಯಲ್ಲಿ ಇಟ್ಟಿರುವಂಥ ಕಾಯಿ, ಅದೇ ಕಾಯಿಯನ್ನೇ ಈಗ ನಾವು ತೆಗೆದುಕೊಂಡು ನಮಸ್ಕಾರ ಮಾಡಿಕೊಂಡು ಅದೇ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಅವತ್ತಿನ ದಿವಸ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನೀವು ಲಕ್ಷ್ಮೀ ದೇವಿಯ ಪೂಜೆ ಮಾಡಬೇಕಾಗಿರೋದು ಯಾಕೆ ಹೇಳಿದೆ ಅಂತಂದ್ರೆ, ಈ ಒಂದು ಅಧಿಕ ಮಾಸ ಸಮಯದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮಿಯು ನಾವು ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಒಂದು ಶೀಘ್ರ ಪರಿಹಾರ ನೀಡ್ತಾಳೆ, ಶೀಘ್ರ ಆಶೀರ್ವಾದ ನೀಡ್ತಾಳೆ ಅನ್ನೋ ನಂಬಿಕೆ. ಆಮೇಲೆ ಈ ಸಮಯದಲ್ಲಿ ಆದಷ್ಟು ಬಡವರಿಗೆ ಮತ್ತು ಕಷ್ಟದಲ್ಲಿರುವಂಥವರಿಗೆ ನೀವು ಅವರಿಗೆ ಇಷ್ಟವಾಗುವಂಥ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗಿ ಕೊಡೋದ್ರಿಂದ ನೀವು ಲಕ್ಷ್ಮಿ ಆಶೀರ್ವಾದವನ್ನು ಪಡೆಯಬಹುದು. ಅವ್ರಿಗೆ ಇಷ್ಟವಾದದ್ದು ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಆಮೇಲೆ ಕಾಲಿಗೆ ಹಾಕಿಕೊಳ್ಳುವಂಥ ಒಂದು ಚಪ್ಪಲಿನೇ ಆಗಿರ್ಬೋದು.
ಈಗ ಚಳಿಗಾಲ ಆಗಿರೋದ್ರಿಂದ ಅವ್ರಿಗೆ ಬ್ಲ್ಯಾಂಕೆಟನ್ನು ಸಹ ತೆಗೆದುಕೊಂಡು ಹೋಗಿ ಕೊಡಿ, ತುಂಬ ಒಳ್ಳೆಯದು.
ನೀವು ನಿಮ್ಮ ಒಂದು ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೋಬಹುದು. ನಾವು ಕಾಯಿನೆಲ್ಲ ಹೊಡೆದು ಮಂಗಳಾರತಿ ಎಲ್ಲ ಆದ ಮೇಲೆ ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ನಂತರದಲ್ಲಿ ಈಗ ನಾನು ನಿಮಗೆ ಹೊಸ್ತಿಲ ಪೂಜೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಈಗಾಗಲೇ ನೀವು ಹೊಸ್ತಿಲ ಬಳಿ ರಂಗೋಲಿ ಹಾಕಿ ದೀಪವನ್ನು ಕೂಡ ಹಚ್ಚಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಅದನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ಅಂದರೆ, ನಾವು ಮೊದಲು ಈಗ ಒಂದು ತಾಂಬೂಲ ಅಂತೇಳಿ ಸಿದ್ಧತೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅವತ್ತಿನ ದಿವಸ ನೀವು ಏನು ಪ್ರಸಾದ ಮಾಡಿರ್ತೀರೋ ಅದೇ ಪ್ರಸಾದವನ್ನೇ ಸಿದ್ಧತೆ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಅಷ್ಟೇನೆ. ಆ ಒಂದು ಪೂಜೆ ಆದ ನಂತರದಲ್ಲಿ ನೀವು ಅದನ್ನು ತೆಗೆದುಕೊಂಡು ಒಳಗೆ ತೆಗೆದುಕೋಬಹುದು. ನೋಡಿ, ಎರಡು ನಿಂಬೆಹಣ್ಣಲ್ಲಿ ಒಂದು ನಿಂಬೆಹಣ್ಣನ್ನು ನೀವು ದೇವರ ಮುಂದೆ ಹೆಚ್ಚಿಟ್ಟಿರ್ತೀರಿ. ಹಾಗೆ ಮತ್ತೊಂದು ನೀವು ಹೊಸ್ತಿಲ ಮಧ್ಯೆ ಇಟ್ಟು, ಹಾಗೆ ನೀವು ತಾಂಬೂಲ ಅಂತೇಳಿ ಎಲೆ, ಅಡಿಕೆ, ಬಾಳೆಹಣ್ಣು ಏದು ಯಾವುದಾದ್ರೂ ಒಂದು ಪ್ರಸಾದ ಆಗಿರ್ಬೋದು ಅಥವಾ ಒಂದು ಹಣ್ಣೇ ಸಾಕು, ಅದನ್ನು ನೀವು ಒಂದು ಹೊಸ್ತಿಲ ಮುಂದೆ ಇಟ್ಟು ನೀವು ಹೊಸ್ತಿಲ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ನಂತರದಲ್ಲಿ ಆ ನಿಂಬೆಹಣ್ಣನ್ನು ನೀವು ಒಂದು ಮೂರು ಬಾರಿ ನೀವು ದೃಷ್ಟಿ ತೆಗಿಬೇಕಾಗುತ್ತದೆ. ಮೇಲೆ ಹೊಸ್ತಿಲ ಭಾಗ ಭಾಗದ ಒಂದು ತುದಿಯ ಮೇಲಿಂದ ಹಿಡಿದು ಕೆಳಗೆ ನೀವು ನೆಲ ಮುಟ್ಟುವ ತನಕ ನೀವು ಮೂರು ಬಾರಿ ಆ ನಿಂಬೆಹಣ್ಣನ್ನು ನಿವಾಳಿಸ್ಬಿಟ್ಟು ನಂತರದಲ್ಲಿ ಆ ನಿಂಬೆಹಣ್ಣನ್ನು ನೀವು ಒಂದು ಹೊಸ್ತಿಲ ಮೇಲೇ ಇಟ್ಟು ಹೆಚ್ಚಬೇಕಾಗುತ್ತೆ. ಮತ್ತೆ ಕೆಳಗೆಲ್ಲ ಇಡೋದಕ್ಕೆ ಹೋಗಬೇಡಿ. ಪೂಜೆ ಮಾಡುವಂಥ ಸಮಯದಲ್ಲಿ ಆ ನಿಂಬೆಹಣ್ಣನ್ನು ನೀವು ಹೊಸ್ತಿಲ ಮೇಲೆ ಇಟ್ಟಿರಬೇಕು. ನಂತರದಲ್ಲಿ ನೀವು ಆ ಒಂದು ಧೂಪವನ್ನು ಬೆಳಗಿದ ನಂತರದಲ್ಲಿ ನೀವು ಆ ನಿಂಬೆಹಣ್ಣನ್ನು ತೆಗೆದು ಪೂರ್ತಿ ಹೊಸ್ತಿಲಿಂದ ಮೇಲ್ಭಾಗದವರೆಗೂ ನೀವು ಮೂರು ಬಾರಿ ನಿವಾಳಿಸ್ಬಿಟ್ಟು ನಂತರದಲ್ಲಿ ಹೊಸ್ತಿಲ ಮೇಲೆ ಇಟ್ಟು ಚಾಕುವಿನ ಸಹಾಯದಿಂದ ಅದನ್ನು ನಿಧಾನವಾಗಿ ಹೆಚ್ಚಿಬಿಟ್ಟು ಆಪೋಸಿ ಅಪೋಸಿಟ್ ಡೈರೆಕ್ಷನ್ ಅಂತ ಅಂದರೆ ನೀವು ಎಡಕೈಯಲ್ಲಿರುವಂಥದ್ದು ಬಲಭಾಗಕ್ಕೆ ಇಡಬೇಕು, ಹಾಗೆ ಬಲಭಾಗದಲ್ಲಿರುವಂಥ ನಿಂಬೆಹಣ್ಣನ್ನು ನೀವು ಎಡಭಾಗಕ್ಕೆ ಇಡಬೇಕು. ಈಗಾಗಲೇ ನಿಮಗೆ ನಾನು ಕುಂಕುಮ ಹಚ್ಚೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯೇ ಕುಂಕುಮ ಅರಿಶಿಣವನ್ನು ಹಚ್ಚಬೇಕಾಗುತ್ತದೆ. ಆ್ಯಕ್ಚುಲಿ ನೀವು ಮನೆ ಒಳಗೆಕ್ಕಿಂತನೂ ಹೊರಭಾಗಕ್ಕೆ ಅಂದರೆ ಹೊಸ್ತಿಲ ಭಾಗದಲ್ಲಿ ಪೂಜೆ ಮಾಡುವಂಥ ಸಮಯದಲ್ಲಿ ಹೆಚ್ಚು ಆಸಕ್ತಿ ತೋರಿಸ್ಬೇಕಂದ್ರೆ ನಿಂಬೆಹಣ್ಣಿಗೆ ಹೆಚ್ಚಿನ ಮಟ್ಟದಲ್ಲಿ ಕುಂಕುಮ ಹಚ್ಚಿಬಿಟ್ಟು ಅರಿಶಿಣವನ್ನು ಹಚ್ಚಿ ನೀವು ಅಲ್ಲಿ ಒಂದು ನೋಡಿ ಯಾವ ರೀತಿ ಇಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಅದೇ ರೀತಿಯೇ ಇಡಬೇಕು. ಯಾಕೆ ಅಂತಂದರೆ ತುಂಬ ಜನ ಅಕ್ಕಪಕ್ಕ ಆಗಿರ್ಬೋದು, ಯಾರೇ ಆಗಿರ್ಬೋದು, ದಾರಿಲಿ ಹೋಗಿರೋರು ಆಗಿರ್ಬೋದು, ಎಲ್ಲರೂ ಕೂಡ ಮುಖ್ಯವಾಗಿ ನೋಡುವಂಥದ್ದೇ ಬಾಗಿಲು. ಹಾಗಾಗಿ ಅವರ ದೃಷ್ಟಿ ಬೀಳೋ ರೀತಿಯಲ್ಲಿ ನೀವು ಹೆಚ್ಚಿನ ಮಟ್ಟದಲ್ಲಿ ನೀವು ಕುಂಕುಮ ಅರಿಶಿಣವನ್ನು ಹಚ್ಚಿ ನೀವು ಆ ನಿಂಬೆಹಣ್ಣನ್ನು ಇಟ್ಟು ನಂತರದಲ್ಲಿ ನೀವು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ನಂತರದಲ್ಲಿ ಬಾಗಿಲಿಗೂ ಕೂಡ ಅಕ್ಷತೆಯನ್ನು ಹಾಕಿ ಆಮೇಲೆ ನೀವು ಮಂಗಳಾರತಿಯನ್ನು ಮಾಡಿ ಕರ್ಪೂರದ ಹಾರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಮ್ಮನವ್ರಿಗೆ ತುಂಬಾ ಇಷ್ಟವಾದದ್ದು ಅಂದರೆ ಕರ್ಪೂರದ ಹಾರತಿ, ತುಪ್ಪದ ಹಾರತಿ, ಯಾವ್ದು ಬೇಕಾದರೂ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ನೀವು ಮಾಡ್ಬೋದು. ಆದಷ್ಟು ಬಾಗಿಲಿಗೆ ಮಾಡಬೇಕಾದ್ರೆ ಕರ್ಪೂರದಿಂದನೇ ಮಾಡಿದರೆ ತುಂಬ ಒಳ್ಳೆಯದು. ನೋಡಿ, ಮಂಗಳಾರತಿ ಎಲ್ಲ ಆದ ಮೇಲೆ ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಮ್ಮ ಮನೆಗೆ ಒಳ್ಳೇದಾಗಬೇಕು, ಯಾವುದೇ ರೀತಿ ದೃಷ್ಟಿ ತಾಗಬಾರ್ದು ಅಂತೆಲ್ಲವನ್ನು ಕೇಳಿಕೊಂಡು ಹೊಸ್ತಿಲ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮನೆ ಒಳಗೆ ಬಂದು ನೀವು ಏನು ಮೊಸರನ್ನ ಸಿದ್ಧತೆ ಮಾಡ್ಕೊಂಡಿರ್ತೀರೋ ನಿಮ್ಮ ಒಂದು ಪೂರ್ವಜರಿಗೆ ಅಂತ ಇಡೋದಕ್ಕೋಸ್ಕರ ಆ ಮೊಸರನ್ನ ತೆಗೆದುಕೊಂಡು ಹೋಗಿ ನೀವು ಹೊರಭಾಗದಲ್ಲಿ ಕಾಗೆಗಳಿಗೆ ಆಗಿರ್ಬೋದು ಅಥವಾ ಯಾವುದೇ ಪಕ್ಷಿಗಳಿಗೆ ಆಗಿರ್ಬೋದು ಆ ಒಂದು ಮೊಸರನ್ನವನ್ನು ನೀವು ಕೊಡೋದ್ರಿಂದ ಅವತ್ತಿನ ದಿವಸ ನೀವು ಅಮಾವಾಸ್ಯೆ ಪೂಜೆಯು ಸಂಪೂರ್ಣವಾಗುತ್ತದೆ. ಹಾಗೆ ನಿಮ್ಮ ಪಿತೃಗಳು ಕೂಡ ಸಂತೋಷ ಆಗುತ್ತದೆ, ಅವರಿಗೂ ಕೂಡ ಒಂದು ಶಾಂತಿ ಸಿಗ್ತಾ ಹೋಗುತ್ತದೆ. ಹಾಗೆ ಅವತ್ತಿನ ದಿವಸ ಈಗ ಹೇಳ್ದಾಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಲಾದಷ್ಟು ಒಬ್ರಿಗೋ ಇಬ್ಬರಿಗಾದ್ರೂ ಸರಿನೇ ಅವತ್ತಿನ ದಿವಸ ನೀವು ದಾನ ಮಾಡಿ.
ಈ ಮೌನಿ ಅಮಾವಾಸ್ಯೆಯಲ್ಲಿ ಆದಷ್ಟು ಎಳ್ಳನ್ನು ದಾನ ಮಾಡಿ, ಅದು ಕೂಡ ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಪೂಜೆಯ ವಿಧಾನ ಅಂದರೆ ಅಮಾವಾಸ್ಯೆ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಪೂಜೆ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.